ಶ್ರಮದಾನದ ಮೂಲಕ ಮರದ ರಂಬೆ ಕೊಂಬೆ ಕಟಾವು ಮಾಡಿ ಮಾದರಿ ಕೆಲಸ ಮಾಡಿದ ಮತ್ತಿಗಟ್ಟ ಗ್ರಾಮಸ್ಥರು ಹೌದು ಅರಣ್ಯ ಇಲಾಖೆಗೆ ಸಹಕಾರ ಹಾಗೂ ತಮ್ಮನ್ನು ತಾವು ರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಮತ್ತಿಗಟ್ಟ ಗ್ರಾಮಸ್ಥರು ಸಂಚಾರಕ್ಕೆ ಅಪಾಯಗೊಡ್ಡುವ ರೀತಿಯಲ್ಲಿ ಬೆಳೆದ ಮರದ ರಂಬೆ ಕೊಂಬೆಗಳನ್ನು ತೆಗೆದು ಹಾಕಿದ್ದಾರೆ ಗ್ರಾಮದ ಇಪ್ಪತ್ತಕ್ಕೂ ಹೆಚ್ಚು ಗ್ರಾಮಸ್ಥರು ಈ ಕಾರ್ಯದಲ್ಲಿ ಬೆಳಗ್ಗಿನಿಂದ ಸಂಜೆಯವರೆಗೂ ಪಾಲ್ಗೊಂಡು ಮರದ ರಂಬೆ ಕೊಂಬೆಗಳನ್ನು ಕಟಾವು ಮಾಡಿದ್ದಾರೆ ಟಿಎಸ್ಎಸ್ ಅಧ್ಯಕ್ಷರಾದ ಗೋಪಾಲಕೃಷ್ಣ ವೈದ್ಯರವರು ಕೂಡ ಈ ಕಾರ್ಯದಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು ಈ ಶ್ರಮದಾನ ಹೇಗಿತ್ತು ಅಂತ ತೋರಿಸ್ತೀವಿ ನೋಡಿ ಉತ್ತರ ಕನ್ನಡ ಜಿಲ್ಲೆಯ ಮಹೀಂದ್ರಾ ವಾಹನಗಳ ಮಾಲೀಕರೇ ನಿಮ್ಮ ವಾಹನಕ್ಕೆ ಬೇಕಾಗುವ ಬಿಡಿ ಭಾಗಗಳು ಅಂದ್ರೆ ಆಕ್ಸೆಸರೀಸ್ ಕುಮಟಾದಲ್ಲಿಯೇ ಎದುರೆಯುತ್ತೆ ಅದು ಕೂಡ ತುಂಬಾ ಹತ್ತಿರ ಕುಮಟಾ ಬಸ್ ಸ್ಟ್ಯಾಂಡ್ ನಿಂದ ಗಿಬ್ ಸರ್ಕಲ್ ಹೋಗುವ ಮಾರ್ಗ ಮಧ್ಯೆ ಒಳಗಡೆ ಇರುವ ಸುಮಂತ್ ಬಿಲ್ಡಿಂಗ್ ನ ಫುಡ್ ಕ್ಲಬ್ ರೆಸ್ಟೋರೆಂಟ್ ಕೆಳಗಡೆ ಇರುವ ಗುರುಪ್ರಸಾದ್ ಆಟೋಮೊಬೈಲ್ ನಲ್ಲಿ ಮಹೀಂದ್ರಾ ವಾಹನಗಳಾದ ಬೊಲೆರೋ ಎಲ್ಲ ಮಾಡೆಲ್ಗಳ ಹಾಗೂ ಮಹೀಂದ್ರಾ ಪಿಕಪ್ಗಳಲ್ಲಿರುವ ಸುಪ್ರೋ ಜೀತೋ ಮೆಕ್ಸಿಮೋ ಇನ್ನಿತರ ಎಲ್ಲ ಮಾಡೆಲ್ಗಳ ಆಕ್ಸೆಸರೀಸ್ ನಮ್ಮಲ್ಲಿ ಸಿಗುತ್ತೆ ಅದೇ ರೀತಿಯಾಗಿ ನಮ್ಮಲ್ಲಿ ಎಕ್ಸುವಿ ಫೈವ್ಓ ಟಿಯುವಿ ಕೆಿ ಸೈಲೋ ನಿಯೋ ಇನ್ನಿತರ ವಾಹನಗಳ ಆಕ್ಸೆಸರೀಸ್ ನಮ್ಮಲ್ಲಿ ಲಭ್ಯ ಮಹೀಂದ್ರಾ ವಾಹನದ ಬಿಡಿ ಭಾಗಗಳ ಅಧಿಕೃತ ಡೀಲರ್ ಆಗಿರುವ ಗುರುಪ್ರಸಾದ್ ಆಟೋಮೊಬೈಲ್ ಇವರು ಈಗಾಗಲೇ ವಿಶ್ವಾಸಾರ್ಹ ಸೇವೆ ನೀಡಿ ಎಲ್ಲೆಡೆ ಹೆಸರು ಮಾಡಿದ್ದಾರೆ ನಿಮ್ಮ ವಾಹನಗಳ ಕ್ಷಮತೆಯನ್ನು ಹೆಚ್ಚಿಸಲು ಮತ್ತು ದೀರ್ಘ ಬಾಡಿಗೆ ಬರಲು ನಮ್ಮಲ್ಲಿ ದೊರೆಯುವ ಅಧಿಕೃತ ಆಕ್ಸಸರೀಸ್ಗಳನ್ನೇ ಖರೀದಿಸಿ ನಿಮ್ಮ ವಾಹನಗಳ ಆಯುಷ್ಯ ವೃದ್ಧಿಸಿ ಅಗತ್ಯ ಬಿದ್ದಲ್ಲಿ ನಿಮಗೆ ನಮ್ಮಲ್ಲಿ ಸರ್ವಿಸ್ ಕೂಡ ಲಭ್ಯವಿದೆ ಈ ಎಲ್ಲ ಸೇವೆಗಳಿಗಾಗಿ ನೀವು ನಮ್ಮನ್ನ ಸಂಪರ್ಕಿಸಲು ಕುಮಟಾದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದ ಸುಮನ್ಸ್ ನಲ್ಲಿ ಕಾಣುವಂತಹ ಮಹೀಂದ್ರರವರ ಗುರುಪ್ರಸಾದ್ ಆಟೋಮೊಬೈಲ್ ಗೆ ಬನ್ನಿ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೈನ್ ಫೋರ್ ಏಟ್ ಟು ಸಿಕ್ಸ್ ಟು ಸೆವೆನ್ ಫೋರ್ ಟೂ ಝೀರೋ ಅಥವಾ ಡಬಲ್ ಸೆವೆನ್ ಸಿಕ್ಸ್ ಜೀರೋ ಫೋರ್ ಏಟ್ ಫೋರ್ ಏಟ್ ಫೋರ್ ಗೆ ಕರೆ ಮಾಡಿ ಮಾಹಿತಿ ಪಡೆಯಿರಿ ಮಹೀಂದ್ರ ವಾಹನಗಳ ಬಗ್ಗೆ ಹೆಚ್ಚಿನ ಮಾಹಿತಿಗಳಿಗಾಗಿ अनुभवीगळात गणेश अवर्ण संपर्क सबहुदो अवर मोबाईल संख्ये 7619357420 अथवा 9482627420 ಅದೇ ರೀತಿಯಾಗಿ ನಮ್ಮಲ್ಲಿ ಕಮರ್ಷಿಯಲ್ ಮತ್ತು ಪ್ಯಾಸೆಂಜರ್ ವಾಹನಗಳ ಗಳು ಕೂಡ ಲಭ್ಯ ಹಿಂದೆ ಭೇಟಿ ಕೊಡಿ ಗುರುಪ್ರಸಾದ್ ಆಟೋಮೊಬೈಲ್ ಕುಮಟಾ ಸುಮನ್ಸ್ ಬಿಲ್ಡಿಂಗ್ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸೆವೆನ್ ಸಿಕ್ಸ್ ಒನ್ ನೈನ್ ತ್ರೀ ಫೈವ್ ಸೆವೆನ್ ಫೋರ್ ಟೂ ಜೀರೋ ಅಥವಾ ಡಬಲ್ ಸೆವೆನ್ ಸಿಕ್ಸ್ ಜೀರೋ ಫೋರ್ ಏಟ್ ಫೋರ್ ಏಟ್ ಫೋರ್ ಸೆವೆನ್ ಗೆ